Hi friends, welcome back to Nisha cooking channel. ಇವತ್ತು ನೋಡಿರಿ, ನಾನು ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಮತ್ತು ರುಚಿಯಾದಂಥ ದೋಸೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆಗಳಂಥೇಳಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ, ಆಮೇಲೆ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾದರೆ ಯಾವ ದೋಸೆ ಅಂದರೆ ಇದು ಗೋಧಿ ಹಿಟ್ಟಿನ ಸಿಹಿ ದೋಸೆ ಅಂತ ನಾವು ಕರಿತೀವಿ. ಹಾಗಾದರೆ ಸಿಹಿ ಪ್ರಿಯರಿಗೆ ಇದು ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂಥೇಳಿ. ನಮಗೆ ಸಾಫ್ಟ್ ಬೇಕಂದರೆ ಸಾಫ್ಟಾಗಿ ಮಾಡ್ಬೋದು, ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿಯಾಗಿ ಮಾಡ್ಬೋದು. ನೋಡಿರಿ ಹೇಗೆ ಬಂದಿದೆ ಅಂಥೇಳಿ. ಹಾಗಾದರೆ ಈ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಆದರೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಹಾಗಾದರೆ ಈ ವಿಡಿಯೋ ರೆಸಿಪಿ ಹೇಗೆ ಮಾಡೋದು ಅಂತ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಹೇಗೆ ಮಾಡುತ್ತೀನಿ ಅಂತ. ಇಲ್ಲಿ ದೋಸೆ ಮಾಡೋದಕ್ಕೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸಿಹಿಗೆ ಅನುಗುಣವಾಗಿ ನೀವು ಬೆಲ್ಲನ ತೊಗೊಳ್ರಿ. ಇದನ್ನು ಫಸ್ಟು ನಾವೇನು ಮಾಡಬೇಕಂದ್ರೆ ಇಲ್ಲಿ ಬೆಲ್ಲನ ನೀರಲ್ಲಿ ಹಾಕ್ಬಿಟ್ಟು ಕರಗಿಸೋಕ್ಕಿಡೋಣ. ಟೈಮ್ ಇದ್ದರೆ ನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಟುಬಿಟ್ರೆ ಬೆಲ್ಲ ಕರಗುತ್ತೆ. ಟೈಮ್ ಇಲ್ಲ ಅನ್ನೋರು ಏನು ಮಾಡಬೇಕಂದ್ರೆ ಈ ಥರ ಗ್ಯಾಸ್ ಮೇಲಿಟ್ಟು 1 ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬೆಲ್ಲನ ಕರಗಿಸಿ. ಇಲ್ಲ ಅಂದರೆ ಅದೇನಾಗುತ್ತೆ ಅಂದರೆ ಪಾಕ ಬಂದುಬಿಡುತ್ತೆ. ನೀವು 1 ನಿಮಿಷ ಈ ಥರ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಬೆಲ್ಲನ ಕರಗಿಸ್ಕೊಳ್ರಿ. ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಲ್ಲ ಕರಗಿದರೆ ಸಾಕು. ಅದು ಬೆಲ್ಲ ಚೂರು ದೋಸೆ ಹಿಟ್ಟಿನಲ್ಲಿ ಇರಬಾರ್ದು, ಹಾಗಾಗಿ ಬೆಲ್ಲನ ನೀಟಾಗಿ ಕರಗಿಸ್ಕೊಳ್ರಿ. ಅದರಲ್ಲೇನಾದರೂ ಕಸರು ಅದೇನಾರು ಇದ್ದರೆ ನೀವು ಸೋಸ್ಕೊಂಡು ತಗೋಬೋದು. ಇದನ್ನು ಬೆಲ್ಲ ಕರಗಿಸಿದ ಮೇಲೆ ಕಂಪ್ಲೀಟಾಗಿ ಒಂದು 10 ನಿಮಿಷ ಕೂಲಾಗೋಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿರಿ ಸರಿಯಾಗಿ ತಣ್ಣಗಾಗಿದೆ. ಇದರಲ್ಲಿ ನಾವು ಈಗ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡೋಣ. ನಾನಿಲ್ಲಿ 1 ಬೌಲು ತೊಗೊಂಡಿದ್ದೀನಿ ಗೋಧಿ ಹಿಟ್ಟನ್ನು. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಕಲಸ್ರಿ. ಒಂದೇ ಸರಿ ಜಾಸ್ತಿ ಹಾಕಿಬಿಟ್ರೆ ಹಿಟ್ಟು ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಕಲಸ್ಕೊಳ್ರಿ. ಫಸ್ಟು ಈ ಬೆಲ್ಲದ ನೀರಿನಲ್ಲಿ ಕಲಸ್ರಿ. ಆಮೇಲೆ ಇಲ್ಲಿ 1 ಕಪ್ ಹಾಲು ತೊಗೊಂಡಿದ್ದೆ ನಾನು. ಫಸ್ಟು ಅರ್ಧ ಕಪ್ ಹಾಕಿ ಕಲಿಸ್ತೀನಿ. ಆಮೇಲೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ಹಾಕಿ ಹಾಲು ಹಾಕಿ ಕಲಸ್ಕೊಳ್ರಿ ಹಿಟ್ಟನ್ನು. ಹಾಲು ಹಾಕಿದರೆ ತುಂಬ ರುಚಿಯಾಗಿ ಬರುತ್ತೆ ದೋಸೆಗಳು, ಹಾಗಾಗಿ ಹಾಲು ಹಾಕಿ ಕಲಸ್ಕೊಳ್ರಿ.
ಹಿಟ್ಟನ್ನು ಗಂಟಿಲ್ಲಾರ ಥರ ನೀಟಾಗಿ ಮಿಕ್ಸ್ ಮಾಡಿರಿ. ಕೈ ಬಿಡ್ದೇ ಕಂಟಿನ್ಯೂ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬ್ಯಾಟ್ರ್ ಸೂಪರಾಗಿ ಬರುತ್ತೆ. ಅದರಲ್ಲಿ ಒಣ ಹಿಟ್ಟಿನ ಅಂಶ ಇರಬಾರ್ದು, ಆ ಥರ ಹಿಟ್ಟನ್ನು ಕಲಿಸ್ಕೊಳ್ರಿ. ನೋಡಿರಿ, ಇಲ್ಲಿ ಸ್ವಲ್ಪ ಗಟ್ಟಿ ಅನ್ನಿಸ್ತು ನನಗೆ. ಮತ್ತು ಸ್ವಲ್ಪ ಹಾಲು ಹಾಕಿದ್ದೆ ನಾನು ಒಂದು ಸ್ಪೂನಷ್ಟು. ಒಂದೇ ಸರಿಗೆ ಹಾಕಿದರೆ ನೀರು ನೀರಾಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತಾ ಇದ್ದೀನಿ ನಾನು. ಮತ್ತು ಜಾಸ್ತಿ ನೀರು ಆಗಿಬಿಟ್ರೆ ಮತ್ತೆ ಹಿಟ್ಟು ಹಾಕ್ತೀವಿ, ಮತ್ತು ಅದು ಸಿಹಿ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ರಿ. ನೋಡಿರಿ, ಈ ಥರ ಒಂದು ನಿಮಿಷ ಚೆನ್ನಾಗಿ ಬೀಟ್ ಮಾಡಿದ್ರೆ ಹಿಟ್ಟು ಬ್ಯಾಟ್ರ್ ಚೆನ್ನಾಗಿ ರೆಡಿ ಆಗುತ್ತೆ. ಇದಕ್ಕೆ ನೋಡಿರಿ, ನಾನು ಅರ್ಧ ಸ್ಪೂನಷ್ಟು ಏಲಕ್ಕಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಜಜ್ಜಿಬಿಟ್ಟು ಹಾಕಿ, ಸಿಹಿ ಅಂದರೆ ಏಲಕ್ಕಿ ಇದ್ರೇ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೆ ಒಂದು ಚಿಟಿಕೆ ಸೋಡಾ ಹಾಕಿ ಮತ್ತು ಒಂದು ಸ್ವಲ್ಪ ಹಾಲು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸೋಡಾ ಒಂದೇ ಹತ್ರ ಉಳಿದು ಬಿಡುತ್ತೆ. ಹಾಗಾಗಿ ಸೋಡಾ ಹಾಕಿದ ಮೇಲೆ ಒಂದು ಸ್ವಲ್ಪ ನೀರು ಆಗಲಿ ಅಥವಾ ಹಾಲಾಗಲಿ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದರಲ್ಲಿ ಅದು ಕರಗೋಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನೋಡಿ, ಬ್ಯಾಟರ್ ಈ ಥರ ರೆಡಿ ಆಗಬೇಕು. ಅಂದರೆ ದೋಸೆ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿ ಇರಬೇಕು. ನೀರು ನೀರಾದರೆ ಚೆನ್ನಾಗಿ ಬರಲ್ಲ ದೋಸೆಗಳು. ಹಾಗಾಗಿ ನೋಡಿರಿ, ಪೂರ್ತಿ ಗಟ್ಟಿಯಾಗಿರಬಾರ್ದು, ಪೂರ್ತಿ ನೀರು ನೀರಾಗಿರಬಾರ್ದು. ಈ ಹದಕ್ಕೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಇದನ್ನೇನು ನಾನು ನೆನೆಸೋ ಅವಶ್ಯಕತೆ ಇಲ್ಲ, ದಿಢೀರಾಗಿ ಮಾಡ್ಬೋದು. ಈಗ ಬ್ಯಾಟರ್ ರೆಡಿಯಾಗಿದೆ. ದೋಸೆಗೆ ಹಂಚನ್ನು ಬಿಸಿ ಮಾಡೋಕ್ಕಿಡೋಣ. ಹಂಚು ಚೆನ್ನಾಗಿ ಕಾಯಲಿ. ನೀವು ನಾನ್ ಸ್ಟಿಕ್ಕಲ್ಲಾದರೂ ಹಾಕ್ಬೋದು ಅಥವಾ ಐರನ್ ಕಾಸ್ಟ್ ತವ ಇದ್ದರೂ ಅದರಲ್ಲಿ ಹಾಕ್ಬೋದು. ಎಲ್ಲದರಲ್ಲೂ ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದು. ಈಗ ನೋಡಿ, ಹಂಚು ಕಾದಿದೆ. ನಾನಿಲ್ಲಿ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಹಾಕಿ ನಿಧಾನಕ್ಕೆ ತಿರುಗಿಸ್ಕೊಳ್ರಿ. ನೋಡಿರಿ, ಸ್ವಲ್ಪ ಕೂಡ ಹಂಚಿಗೆ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ದೋಸೆ. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದಾಗಿ ಹಾಕ್ಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಹಾಕ್ತಾಯಿದ್ದೀನಿ. ಮೇಲ್ಗಡೆಯಿಂದ ಒಂದು ಸ್ಪೂನ್ ತುಪ್ಪ ಹಾಕಿ, ಇದು ಸಿಹಿ ದೋಸೆ ಆಗಿರೋದ್ರಿಂದ ತುಪ್ಪ ಹಾಕಿ ತುಂಬ ರುಚಿಯಾಗಿ ಬರುತ್ತೆ, ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದರಲ್ಲಿ ಏಲಕ್ಕಿನೂ ಹಾಕಿರ್ತೀವಲ್ವ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಈಗ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಬಿಟ್ಟು ಗ್ಯಾಸನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷ ಬಿಟ್ಬಿಡಿ. ಅಂದರೆ ಮೇಲ್ಗಡೆಯಿಂದನೂ ಸಹಿತ ಅದು ಬಿಸಿ ಆವಿರಿಯಲ್ಲಿ ಬೇಯ್ಕೊಳ್ಳುತ್ತೆ.
ಈಗ ಮತ್ತೆ ತೆಗೆದು ನೋಡಿರಿ, ಒಂದು ನಿಮಿಷ ಆದಮೇಲೆ ಚೆನ್ನಾಗಿ ಮೇಲ್ಗಡೆಯಿಂದನೂ ಕೂಡ ಬೆಂದಿರುತ್ತೆ ಹಬೆಗೆ. ಈಗ ನೀವು ಬೇಕಾದರೆ ತಿರುಗಿಸಿ ಹಾಕ್ಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಹೀಗೇ ತಿನ್ಬೋದು. ಯಾಕಂದರೆ ಮೇಲೆ ಲಿಡ್ ಮುಚ್ಚಿರೋದ್ರಿಂದ ಮೇಲ್ಗಡೆಯಿಂದನೂ ಅದು ಸ್ಟೀಮಿಗೆ ಬೆಂದಿರುತ್ತೆ ದೋಸೆ. ನೀವು ಹಾಗೆ ತಿನ್ಬೋದು. ನಾನು ಸ್ವಲ್ಪ ತಿರುಗಿಸಿ ಹಾಕ್ತಾಯಿದ್ದೀನಿ, ಮೇಲ್ಗಡೆಯಿಂದನೂ ಸ್ವಲ್ಪ ತುಪ್ಪ ಹಚ್ಚಬೇಕು ಅಂಥೇಳಿ. ಮೇಲ್ಗಡೆಯಿಂದನೂ ಒಂದು ಸ್ಪೂನ್ ತುಪ್ಪ ಹಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ರಿ. ತುಂಬ ಟೇಸ್ಟಿ ಆದಂಥ ದೋಸೆ ರೆಡಿ ಆಗುತ್ತೆ. ಒಂದು ನಿಮಿಷ ಬೆಂದಮೇಲೆ ಮತ್ತೆ ದೋಸೆನ ನಾವು ತಿರುಗಿಸಾಕಿ ಪ್ಲೇಟಿಗೆ ತೆಗೆದಿಡೋಣ. ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡಿ ತುಪ್ಪನ. ಆವಾಗ ಆ ತುಪ್ಪ ಸ್ಮೆಲ್ಲು, ಆ ದೋಸೆ ಸೂಪರಾಗಿ ಬರುತ್ತೆ. ನೋಡಿರಿ ಯಾವ ಥರ ರೆಡಿ ಆಯಿತು ದೋಸೆ ಅಂಥೇಳಿ ನೋಡ್ತಿರ್ಬೋದು. ಇವಾಗ ಇದನ್ನು ಪ್ಲೇಟಿಗೆ ತೆಗೆದಾಕೋಣ. ಈಗ ನಾನಿಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಇನ್ನೊಂದು ದೋಸೆನ ಹಾಕ್ತಾಯಿದ್ದೀನಿ. ಹಂಚು ಕಾದಿದೆ, ಮತ್ತು ಒಂದು ದೋಸೆ ಹಾಕ್ತಾಯಿದ್ದೀನಿ. ಎಲ್ಲ ದೋಸೆಗಳು ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪಗಳು ನೋಡಿರಿ ಹಂಚಿಗೆ ಅಂಟ್ಕೊಳ್ಳಲ್ಲ. ಒಂದೊಂದು ಬ್ಯಾಟ್ರಿ ಏನಾಗುತ್ತೆ ಅಂದರೆ ಹಂಚಿಗೆ ಹಾಕಿದ ತಕ್ಷಣ ಸೌಟಿಗೆ ಅಂಟ್ಕೊಂಡು ಮೇಲೆದ್ದು ಬಂದುಬಿಡುತ್ತೆ. ನೀವು ಚೆನ್ನಾಗಿ ಹಂಚು ಕಾದ್ಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಹಾಕ್ರಿ ದೋಸೆನ. ಸ್ವಲ್ಪ ಕೂಡ ಹರಿಯಲ್ಲ, ಮತ್ತು ಅಂಟ್ಕೊಳ್ಳೋಂಗಿಲ್ಲ, ಹಾಗೆ ಬರುತ್ತೆ. ಈಗ ನೋಡಿರಿ ಮೇಲ್ಗಡೆಯಿಂದ ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಒಂದು ನಿಮಿಷ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಚೆನ್ನಾಗಿ ಇದು ಒಂದು ದೋಸೆ ಕೂಡ ರೆಡಿ ಆಗುತ್ತೆ. ಎಲ್ಲ ಕಡೆ ತುಪ್ಪನ ಸ್ಪ್ರೆಡ್ ಮಾಡಿ ಮುಚ್ಚಳ ಮುಚ್ಚಿ ಮತ್ತೆ ಒಂದು ನಿಮಿಷ ಬೇಯಕ್ಕೆ ನೋಡಿ, ಇವಾಗ ಈ ದೋಸೆ ಕೂಡ ಸೂಪರಾಗಿ ಬಂದಿದೆ. ನೀವು ಯಾವಾಗ ತಿರುಗ್ಸಾಕ್ಬೇಕಂದ್ರೂ ಇಲ್ಲಿ ತೆಳ್ಳೆ ತೆಳ್ಳೆ ಕಾಣಿಸಿರುತ್ತಲ್ಲ ದೋಸೆ, ಅಲ್ಲಿ ಕೆಂಪಗಾಗಿ ಬಂದಿರುತ್ತೆ, ಅಂದರೆ ಗೋಲ್ಡನ್ ಬ್ರೌನ್ ಕಾಣ್ತಿರುತ್ತೆ. ಆವಾಗಲೇ ಗೊತ್ತಾಗ್ಬಿಡುತ್ತೆ ದೋಸೆ ಬೆಂದಿದೆ ಅಂಥೇಳಿ. ನೋಡಿರಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ಇದಕ್ಕೂ ಸಹಿತ ಮತ್ತು ಮೇಲ್ಗಡೆಯಿಂದ ಒಂದು ಸ್ಪೂನ್ ತುಪ್ಪ ಹಾಕಿ ರೆಡಿ ಮಾಡಿಕೊಳ್ರಿ. ಎಲ್ಲ ಬ್ರೇಕ್ಫಾಸ್ಟ್ ಆಗಲಿ ದೋಸೆ ಆಗಲಿ ಬೇಜಾರಾದಾಗ ಈ ರೆಸಿಪಿನ ನೀವು ದೋಸೆ ರೆಸಿಪಿ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಒಂದು ಹೊಸ ರೆಸಿಪಿ ಅನಿಸುತ್ತೆ, ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಈ ಥರ ಮಾಡಿಬಿಟ್ಟು ನೀವು ತುಪ್ಪ ಹಚ್ಚಿ ಸ್ವಲ್ಪ ರೋಲ್ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ, ಇದೊಂದು ದೋಸೆ ರೆಡಿ ಆಯಿತು. ಇವಾಗ ಇದನ್ನು ಕೂಡ ತೆಗೆದುಬಿಡೋಣ. ಜಾಸ್ತಿ ಹೊತ್ತು ಬೇಯಿಸೋದೇನು ಅವಶ್ಯಕತೆ ಇರಲ್ಲ. ಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಒಂದು ನಿಮಿಷ ಬೇಯಿಸಿರ್ತೀವಲ್ಲ, ಅದರಲ್ಲೇ ಬೆಂದ್ಕೊಂಡಿರುತ್ತೆ. ಇವಾಗ ನೋಡಿ, ಇದನ್ನು ಕೂಡ ನಾವು ತೆಗೆದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡೋಣ.
ಈಗ 2 ದೋಸೆ ಆಯಿತು. ಮಿಕ್ಕಿದ್ದೆಲ್ಲ ನಾನು ಹಾಕಿ ನಿಮಗೆ ತೋರಿಸ್ತೀನಿ ನೋಡಿರಿ. ಇಲ್ಲಿ ನಾನು 5 ದೋಸೆನ ಪ್ರಿಪೇರ್ ಮಾಡಿದ್ದೀನಿ. ಹೇಗೆ ಬಂತೆ ಅಂತ ನಿಮ್ಗೆ ಮೊದಲೇ ತೋರಿಸಿದ್ದೀನಿ ನಾನು. ವಿಡಿಯೋ ರೆಸಿಪಿ ಇಷ್ಟ ಆದರೆ ನೋಡಿರಿ, ನಮ್ಮ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಎಲ್ಲ ದೋಸೆಗಳು ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ. ಯಾವ ಮಸಾಲೆ ದೋಸೆ ಕೂಡ ಕಡಿಮೆ ಇಲ್ಲ, ಅಷ್ಟು ಕಲರ್ಫುಲ್ಲಾಗಿ ಅಷ್ಟು ನೀಟಾಗಿ ಬಂದಿದೆ. ನೋಡಿ, ಇಷ್ಟ ಆದರೆ ಲೈಕ್ಸ್ ಆ್ಯಂಡ್ ಶೇರ್ ಮಾಡಿಕೊಳ್ರಿ. ಈಗ ನಾನು ಒಂದು ಕಟ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಒಂದು ಪೀಸ್ ಕಟ್ ಮಾಡಿದೆ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಮತ್ತು ಸಾಫ್ಟಾಗಿ ಬಂದಿದೆ. ಇದನ್ನು ಇವಾಗ ತುಪ್ಪ ಜೊತೆ ಹಂಚ್ಕೊಂಡು ತಿಂದ್ಬಿಟ್ರೆ ಸಖತ್ ಟೇಸ್ಟಿಯಾದಂಥ ಸಿಹಿ ದೋಸೆ ರೆಡಿ. ಹಾಗಾದರೆ ನಾನು ಮೊದಲೇ ಹೇಳ್ದಂಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.